ಏ ಬಸ್ಯಾ, ನಿನಗೆ ವಿಷಯ ಗೊತ್ತೈತಿಲ್ಲೋ? ಊರಾಗ 5G ಬಂದೈತೆ ಅಂತ, 5G.
ಆ 5G ಏನು ಬಸ್ ಬಂದವು ಏನ? ಅಕಸ್ಮಾತ್ ಏನ 5 ಬಸ್ ಬಂದವ? ಏ ನೋಡೋಣ, ಅದಕ್ಕೆ ಅದ್ರದ್ದೇನಿಲ್ಲ. ಮತ್ತೇನು ಈಗ ಈ ಜರ್ಸಿ ತಳಿ ಒಳಗೆ ಏನು ಹೊಸ 5G ಅಂತೇಳಿ ಏನು ತಳಿಗಳು ತೆಗೆದಾರೇನು? ಮತ್ತೆ ಇಲ್ಲಾಂದ್ರೆ ಯಾವರೇ ಒಂದು ಔಷಧ ಗಿಷಧ ಇದ್ದಿರ್ಬೇಕು ಬಿಡು, ಅದಕ್ಕೇನು ಸಂಬಂಧದ?
ಔಷಧಿ ಇಲ್ಲೋ ಮಳ್ಳ ಮಗನ, ಔಷಧ ಅಲ್ಲದು. ಆ ಇಂಟರ್ನೆಟ್ ಸ್ಪೀಡ ಆ ಟೈಪ್ ಇರ್ತೈತಿ. ಚಟಪಟ್ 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 ಅನ್ನೋದ್ರೊಳಗೆ ಪೂರ್ತಿ ಮುಗಿದು ಹೋಗ್ಬಿಟ್ಟಿರ್ತೈತಿ. ಮೊದಲು ಗುಯ್ ಅಂತೈತಿ, ಗೊತ್ತದನು?
ಏ ಹೌದು ಹೌದು ಹೌದು, ಮೊದಲು ಗುಯ್ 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 ಅಂತಿತ್ತು. ಯಾವ್ದಾರ ಒಂದು ವಿಡಿಯೋ ಚಾಲೂ ಮಾಡೋಣ ಗುಯ್ ಅನ್ಕೋತ ಅನ್ಕೋತ ಸರಿಯಾಗಿ ಕಾಣಿಸ್ತಿತ್ಲಪ್ಪ. ಅದಕ್ಕೆ ಸ್ಪೀಡ್ ಆಗೈತೆ.
ಏ ಹುಚ್ಚು ಕೋಡಿ, ಅದಕ್ಕಿಂತ ಸಿಕ್ಕಾಪಟ್ಟಿ ಸ್ಪೀಡ್ ಆಗೈತಿ ಈಗ. ಯಾಕಂದ್ರೆ ಮೊದಲು ಹೆಂಗಿತ್ತು, ಈ 4G 3G ಇರೋ ಟೈಮ್ನಾಗಂತೂ ವಜ್ಜ ಹಿಡಿತಿತ್ತು. ಆದ್ರೆ ಈಗಂತೂ ವಜ್ಜ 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 ಸ್ಪೀಡ. ಹೆಂಗಂದ್ರೆ ನೀ ಎಲ್ಲಿರ್ತೀರ ಅಂದ್ರೆ ಹೆಂಗಂದ್ರೆ ಈಗ ಡೌನ್ಲೋಡ್ ಮಾಡೋದ್ರೊಳಗೆ ಒಂದು ಒಂದು ಅರ್ಧ ನಿಮಿಷ ತೋತಿತ್ತಲ್ಲ ಒಂದು ಆ್ಯಪ್, ಈಗ ಸದ್ಯ ಹಿಂಗೆ ಕ್ಲಿಕ್ ಮಾಡೋದ್ರೊಳಗೆ ಸೊಂಕದ ಬರ್ತೈತಿ. ಏ ನಮ್ಮ ಹಳ್ಳಿ ಕಡೆ ಬಂದು ಭಾಳ ಚಲೋ ಆಯ್ತಪ್ಪ ಸೌಕರ.
ಏ ಅಂದ್ರೆ ಭಾಳ ಖುಷಿ ವಿಚಾರ ಹೇಳಿದಿನಿ. ಈಗ ನಾಳೆ ನಾ ಏನು ಮಾಡ್ತೀನಿ, ಲೈವ್ ಹೋಗ್ತೀನಿ, ಲೈವ್ ಹೋಗಿ ಧೂಮ್ ಧಾಮ್ ಮಾಡ್ತೀನಿ ನಾ ಇವತ್ತ.
ಲೈವ್ ಲೈವ್ ಯಾರು ಜೋಡ ಹೋಗ್ತಿಲೇ?
ಲೈವ್ ನಮ್ಮ ಕುರಿಗಳ ಜೋಡ ಹೋಗ್ತೀನಿ, ಕುರಿಗಳ ಜೋಡ ಲೈವ್ ಹೋಗಿ ಹಾಯ್ ಫ್ರೆಂಡ್ಸ್, ನಾವು ಕುರಿಗಳ ಜೊತೆ ಇದ್ದೀವಿ ನೋಡಿ, ನಮ್ಮನ್ನು ಕೂಡ ಫಾಲೋ ಮಾಡಿ, ನಮ್ಮನ್ನು Like ಮಾಡಿ, ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತೀನಿ. ಅದೇ ದೊಡ್ಡ ವಿಷಯ. ನಮ್ಮ ಕುರಿಗಳ ಜೋಡ ಹೋಗ್ತೀನಿ ಸೌಕರ್ಯ ನಾ ಲೈವ್.
ಏ ಹೌದು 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 ಅಂತಲ್ಲ, ಈ ಕುರುಗಳ ಲೈವ್ ಹೋಗು ಮತ್ತು ಹಾಯ್ ಫ್ರೆಂಡ್ಸನ್ನು ಏನು ಮನ್ಸಿಗೆ ಬಂದದ್ದು ಮಾತಾಡು, ಫುಲ್ ಲೈವ್ ಹೋಗು, 5G ಚಾಲೂ ಸೌಕರ.
ಹೌದಲ್ಲ ಸೌಕರ. ಹಾಂ ಬಾಳಪ್ಪ ಕಾಕ, ನನಗೊಂದು ಮಸ್ತ್ ಪಕ್ಕಿ ಫೋನ್ ಬೇಕು.
ಹೌದಾ? ಏ ಭಾರಿ ಐತಲ್ಲ.
ಸ್ಮಾರ್ಟ್ ಫೋನ್ ಬೇಕು. ಹೆಂಗಿರ್ಬೇಕಂದ್ರೆ ಅಗದಿ ತಿಂಡಿಲೆ ತಿಂಡಿಲೆ ಇರ್ಬೇಕು ನೋಡ, ಮತ್ತೆ ಭಾಳ ಖತರ್ನಾಕ್ ಇರ್ಬೇಕು.
ಹಾಂ ಹೇಳಿ, ಎಂತ ತೋರಿಸ್ಲಿ?
ಹೇಳಿ ನಾನು ಇಟ್ಟು ತನಕ ತಿಂಡಿಲೆ ಇರಬೇಕು. ಕ್ಯಾಮ್ರಾ ಮತ್ತು 100 ಮೆಗಾ ಪಿಕ್ಸೆಲ್, 100 ಮೆಗಾ ಪಿಕ್ಸೆಲ್ ಇರಬೇಕು. ಝೂಮ್ ಹಾಕಿದ್ರೆ ಒಟ್ಟೆ ಡಾಟ್ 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 ಬಂದಿರಬಾರ್ದು. ಎಲ್ಲಿ ಬೇಕಾದಲ್ಲಿ ಝೂಮ್ ಹಾಕಿದ್ರೆ 1 ಕಿಲೋಮೀಟರ್ ಮ್ಯಾಗಿನ ಝೂಮ್ ಹಾಕಿದ್ರು ಸಿಕ್ಕಾಪಟ್ಟೆ ಝೂಮ್ನಾಗ ಫುಲ್ ಕ್ಲಿಯರಿಟಿ ಕಾಣಿಸ್ಬೇಕು. ಬೆಂಕಿ ಅಂತ ಫೋನ್. ಆದ್ರೆ ಅಟ್ಟೆ 1,000 ರೂಪಾಯಿ ತೋರ್ಸು.
ಹಾಂ ಹೌದು ಹೌದು, ಭಾಳ ತಿಂಡಿಲಿ ಇರ್ಬೇಕು ಫೋನ.
ಮಳ್ಳ ಮಕ್ಕಳೇ, 1000 ರೂಪಾಯಿ ಕೀಪ್ಯಾಡ್ ಫೋನ್ ಬರಂಗಿಲ್ಲ ನಿಮಗೆ. 1000 ರೂಪಾಯಿಗೆ ಸ್ಮಾರ್ಟ್ಫೋನ್ ಬೇಕಾ? ಅದು 5G.
ಅಜ್ಜಿ ಅಜ್ಜಿ, ನಾನು ಹೊಸ ಮೊಬೈಲ್ ತಂದೀನಿ, ಇವತ್ತು ಏನಾತ ಆಗಲಕ್ಕ ನಿನ್ನ ಜೋಡಿ ಒಂದು ಸೆಲ್ಫಿ ತಕೋಬೇಕು.
ಹೌದಾ? ತಕ್ಕೋರಿಯಪ್ಪ ತಕ್ಕೋ, ಆದ್ರೆ ಯೂಟ್ಯೂಬ್ನಾಗ ಹಾಕಬೇಡ ತಮ್ಮ.
ಯಾಕೆ ಅಜ್ಜಿ, ಹಾಕಿದ್ರೆ ಏನಾಗ್ತದ? ಎಲ್ಲಪ್ಪ ಯೂಟ್ಯೂಬ್ನಾಗ ಹಾಕಾನ, ಮತ್ತು ಆ ಕಡೆ ಎಲ್ಲ ಮಂದಿ ನಾ ಫೇಮಸ್ ಆಗ್ಬಿಡ್ತೀನು, ಆ ಕಡೆ ಮಂದಿ ಎಲ್ಲ ನನಗೆ ಬಂದು ಫೋಟೋ ತಕೊಳ್ಳೋಣ ಬಾ ಅಜ್ಜಿ, ಫೋಟೋ ತಕೊಳ್ಳೋಣ ಬಾ ಅಜ್ಜಿ ಅಂತಾರಪ್ಪ.
<laughs> ಏನಪ್ಪ ಯವ್ವ ರೇ, ಹೊಲಕ್ಕತ್ ಹೋತಿರೋ ಆಯ್ತು, ಏನು ಇದೇ ಇದೇ ಮೊಬೈಲ್ ನೋಡ್ಕೋತ ಹಲ್ ಕಿಸ್ಕೋತ ಕುಂಡಿರ್ತೀರಿ ಇಲ್ಲೇ. ಹೊಲ್ದಾಗ ನೋಡಿದ್ರ ಸಿಕ್ಕಾಪಟ್ಟೆ ಕಬ್ಬು ಕಡಿಬೇಕಾಗೈತಿ, ದನಗಳಿಗೆ ಮೇವಿಲ್ಲ. ಮತ್ತೆ ಏನು ಹಿಂಗೆ ಕೂತ್ರೇನ ಹೊಟ್ಟೆ ಆಗ್ತೈತಿ ಮೊಬೈಲ್? ಸಿಟ್ಟಿ ಯಾಕೆ ಬರ್ಲಾಕತ್ತೀವಿ? ಹೋಗ್ತೀನಿ ಹೋಗ್ತೀನಿ. ಅವು ಶಿವು ಎಷ್ಟು ಮಸ್ತ್ ಮಾಡ್ಯಾನ ಗೊತ್ತಾನ ವಿಡಿಯೋ, ಸೂಪರ್ ಮಾಡ್ಯಾನ ನೋಡಿ ವಿಡಿಯೋ. ನನಗರೆ ನಕ್ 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 ಸಾಕಾಗೋಯ್ತು ನೋಡಿ. ನೀನು ನೋಡ್ದೆ ಅಂದ್ರೆ ಹೊಟ್ಟೆ ಕಳೆದ ನೈತಿ ನೋಡಿ. ನಾ ಏನು ನಗದು ಬೇಡ, ನೀವು ಹೊಲಕ್ಕೆ ಹೋಗಿ ಮೊದಲು ಕಬ್ಬು ಕಟ್ಕೊಂಬರ್ರಿ ಹೋಗಿ. ಮತ್ತು ನೀನು ಬಾ, ಇಬ್ರು ಕೂಡ ಹೋಗ್ಬಿಡ್ನು. ಆಯ್ತು ನೋಡ್ರಿ, ನಾನು ಬರ್ತೀನಿ ನೋಡ್ರಿ. ಈಗೇನಿಲ್ಲ, ಕಬ್ಬು ಕಡೋದು ಮೂಳೆ ಕಟ್ಟ ಹೋಗೋದು ಬಿಡೋನು. ಏನು ನೀವು ಹೋಗ್ತೇನೆ ಹೋಗಿ ಮತ್ತೆ ಮನೆಗೆ, ನಾನು ಕಟ್ಕೊಂಡ್ ಬಂದ್ಬಿಡ್ತೀನಿ.
ಇಲ್ಲ, ಇಬ್ರು ಕೂಡ ಹೋಗೋಣಂತ ಮನೆಗೆ. ಏನ್ ನಡ್ಸಿರಿ ರಮೇಶಣ್ಣ ಹೊಲ್ದಾಗ?
ಏನಿಲ್ಲ, ಕುಂಟೆ ಪಿಲ್ಲೆ ಆಡ್ಬೇಕನ್ನಕತ್ತೀವಿ, ಶೆಡ್ಡಿ ಬರ್ತೇನು?
ಏನ್ರಿ ಕೇಳಿದ್ರೆ ಏನು ಭಾಳ ಸಿಟ್ಟಿ ಬಂದಂಗ ಮಾಡತ್ತಿರಲ್ಲ.
ಏನ ಕಾಣಂಗಿಲ್ಲ, ಏನ ಕಬ್ಬು ಕಡೆ ಆತೀವಪ್ಪ.
ಮತ್ತೆ ಒಂದು ರೀಲ್ಸ್ ಮಾಡಿ ಹಾಕ್ರಲ್ಲ, ಕಬ್ಬ ಕಡಿದ್ರ ಭಾಳ ಟಂಡ ನಡೆದೈತಿ ಈಗ. ಬೆಳ್ಳಿ ಸಿನ್ನಿ ಬಾರಿ ಕಬ್ಬ 31 ಗಣಿಕಿ.
ಏ ಮಾಡೋಣಲ್ಲ ಮಾಡೋಣ, ಅದ್ರಾಗ ಏನೈತಿ. ಆದ್ರೆ ಒಂದು ಷರತ್ತು ಐತಿ ನೋಡು, ಅದೇನಂದ್ರ ನೀವಿಬ್ರು ಕೂಡಿ ಕಬ್ಬು ಕಡೀರಿ, ನಾ ವಿಡಿಯೋ ಮಾಡ್ತೀನಿ.
ಅಷ್ಟೇ ರೀ, ಮತ್ತೆ ಅದ್ರಾಗ ಏನೈತಿ, ಕೊಟ್ರಲ್ಲ ಕಡಿತೀನಿ.
ಹಾಂ ತಗೋ. ಹಾಂ ಸುಡು ಹಚ್ಕೋರಿ ಆ ಸೈಡಿಂದ.
ಇದೇನು ವಜ್ಜೆ ತಗೋರಪ್ಪ, ಏನ ನಾವೇ ಬಂದು ಅವನ ಕೈ ಸಿಕ್ಕಾಕೊಂಡೆವು, ಏನ ಅವನಿಗೆ ಬಂದು ನಾವೇ ತಗೊಳಕೊಂಡೆವು, ಒಂದು ಗೊತ್ತಿರಲಾಗೈತಿ. ಅರ್ಧ ತಾಸು ಆಯ್ತು ಕಡ್ಲಿಕತ್ತೀನಿ, ಸ್ವಲ್ಪ ನಿಂದಿರ್ಸ್ರೋ ಸಾಕತ್ತ ನೆನವ. ಅಲ್ಲ, ಏನು ಏನು ಮನುಷ್ಯ ಅದಾನೆ ಏನದ ನೀವು ರಮ್ಯ?
ಸಾವ್ಕಾರ, ನೀ ಏನು ಬೇಕಾದ ಓಡಾಡ್ರಿಗೆ ಊರಾಗ ಬೆಲೆ ಇಲ್ಲ. ನಮ್ಗೆ ಟಿಂಗಲ್ ಮಲಗತ್ತಾನವ, ನಮ್ಮದು ಮಜಾ ತೊಗೊಳತಾನ. ನಮ್ಗೆ ಕೆಲ್ಸಕ್ಕೆ ಹಚ್ಚಿ ಅವ ಎಷ್ಟು ಆರಾಮಾಗಿ ವಿಡಿಯೋ ಹಾಕೊಂಡು ಕೂತಾನ ನೋಡು. ಈಗ ವಿಡಿಯೋ ಅಂತೂ ರೆಡಿ ಆಗೈತಿ, ಅದಕ್ಕೆ ಒಂದು ಕೆಲಸ ಮಾಡೋನು, ಅದಕ್ಕೆ ಏನಾರ ಮಾಡೋನು. ಈಗ ಇದೇ ಸ್ವಲ್ಪ ರಿಪೀಟ್ ರಿಪೀಟ್ ಹಾಕಿ ಒಂದು ಸ್ವಲ್ಪ ಸ್ಪೀಡಾಗಿ ಮಾಡ್ಕೊಂಡು ಬರೋದಲ್ಲ, ಯೂಟ್ಯೂಬ್ ವಿಡಿಯೋನ ಆಗ್ಬಿಡ್ತೈತಿ. ಹೆಂಗಂತ ಇದಕ್ಕೆ?
ನೀ ಹೇಳೋದು ಒಂದ್ ಸ್ವಲ್ಪ ಕರೆಕ್ಟ್ ಅನ್ಸ್ಲತ್ತೈತಿ ನನಗೆ. ಅಷ್ಟೇ ಮಾಡೋಣ, ಮತ್ತೆ ದೊಡ್ಡ ಯೂಟ್ಯೂಬ್ದೇ ವಿಡಿಯೋ ಆಗ್ಬಿಡ್ತೈತಿ ಇದು. ನಡಿ ಹೋಗೋಣ. ರಮೇಶಣ್ಣ, ನಮ್ಮ ಕೈಯಲ್ಲಿ ಇದೇನು ಬಗೆಹರಂಗಿಲ್ಲ, ಯಾಕಂದ್ರೆ ಇದು ವಜ್ಜ ಐತಿ ಕೆಲಸ.
ಇದು ನಿಮಗೆ ಸೆಟ್ ಆಗ್ತೈತ್ರಿ, ತಗೋರಿ ಇದು, ನೀವೇ ಕಡೀರಿ.
ಹೊಲದಾಗ ಕೆಲಸ ಮಾಡೋದಂದ್ರೆ ಏನು ರೀಲ್ಸ್ ಮಾಡೋದಂಗ ಅಂತ ತಿಳ್ಕೊಂಡೆ ನೀ? ಹೈರಾಣ ಇರ್ತದೋ ಸಾವ್ಕಾರ.
ಇದು ಮೊದಲು ತಗೋರಿ ಮೊದಲ, ನಾವು ಹೋಗಿ ನಮ್ಮ ಕೆಲ್ಸಕ್ಕೆ ನಾವು ಹತ್ತೀವಿ.